ವೀಕ್ಷಕರೇ, ಜುಲೈ 27ರಂದು ಚಿಕ್ಕಬಳ್ಳಾಪುರ ನಗರದ ಡಿವೈನ್ ಸಿಟಿಯಲ್ಲಿರುವ ಲೋರಾ ರೆಸಾರ್ಟ್ನಲ್ಲಿ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಹಮ್ಮಿಕೊಳ್ಳಲಾಗಿದೆ. ಈ ಎಕ್ಸ್ಪೋದಲ್ಲಿ ದುಬೈನಲ್ಲಿ ಬಂಡವಾಳ ಹೂಡಿ ಭಾರತಕ್ಕಿಂತ ಹೆಚ್ಚು ಲಾಭ ಗಳಿಸೋದು ಹೇಗೆ ಅನ್ನೋದರ ಬಗ್ಗೆ ನಿಮಗೆ ಉಚಿತವಾಗಿಯೇ ಮಾಹಿತಿ ನೀಡಲಿದ್ದಾರೆ. ಹಾಗಾದರೆ ಮತ್ತೇಕೆ ತಡ? ಕೂಡಲೇ ಎಕ್ಸ್ಪೋದಲ್ಲಿ ಭಾಗವಹಿಸಿ ನಿಮ್ಮ ಸಂದೇಹಗಳನ್ನು ಪರಿಹಾರ ಮಾಡಿಕೊಂಡು ದುಬೈನಲ್ಲಿ ಬಂಡವಾಳ ಹೂಡಿ. ಈವರೆಗೆ ಮಹಾನಗರಗಳಲ್ಲಿ ಮಾತ್ರ ನಡೆಯುತ್ತಿದ್ದ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಇದೀಗ ಚಿಕ್ಕಬಳ್ಳಾಪುರದಲ್ಲಿಯೂ ನಡೆಯಲಿದೆ. ಜುಲೈ 27ರಂದು ಡಿವೈನ್ ಸಿಟಿಯಲ್ಲಿನ ಲೋರಾ ರೆಸಾರ್ಟ್ನಲ್ಲಿ ಎಕ್ಸ್ಪೋ ನಡೆಯಲಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೂಡಿಕೆದಾರರ ಅನುಕೂಲಕ್ಕಾಗಿ ಈ ಎಕ್ಸ್ಪೋ ಆಯೋಜಿಸಲಾಗಿದೆ ಎಂದು ಲೋರಾ ರೆಸಾರ್ಟಿನ ಮಾಲೀಕ ಲೋಕೇಶ್ ಗೌಡ ಹೇಳಿದ್ದಾರೆ.
ಪತ್ರಿಕಾಗೋಷ್ಠಿಯನ್ನು ಲೋರಾ ಸಂಸ್ಥೆ, ಲೋರಾ ರೆಸಾರ್ಟ್ಸ್, MG ರಸ್ತೆ, ಚಿಕ್ಕಬಳ್ಳಾಪುರ ಇವರ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ನಾನು CV Lokesh Gowda ಅಂತ ಮ್ಯಾನೇಜಿಂಗ್ ಪಾರ್ಟ್ನರು, ಮತ್ತು ನಮ್ಮ ಇನ್ನೊಬ್ಬ ಪಾಲುದಾರರು YD Ravishankar ಅಂತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ಇವತ್ತು ಮಹಾನಗರಗಳಲ್ಲಿ ಬೆಂಗಳೂರು, ಡೆಲ್ಲಿ, ಚೆನ್ನೈ ಈ ಥರ ಒಂದು ನಗರಗಳಲ್ಲಿ ದುಬೈ ಪ್ರಾಪರ್ಟಿ ಎಕ್ಸ್ಪೋಗಳು, ಅಂದರೆ ದುಬೈಯಲ್ಲಿ ಪ್ರಾಪರ್ಟಿನ ಖರೀದಿ ಮಾಡಬೇಕಾಗಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಜನಗೆ ತಿಳುವಳಿಕೆ ಕೊಟ್ಟು ಅಲ್ಲಿ ಇನ್ವೆಸ್ಟ್ ಮಾಡೋ ಥರ ಒಂದು ಬಿಸ್ನೆಸ್ ಎಕ್ಸ್ಪೋಗಳು ಮಹಾನಗರಗಳಿಗೆ ಮಾತ್ರ ಸೀಮಿತ ಆಗ್ತಾಯಿತ್ತು. ಪ್ರಪ್ರಥಮ ಬಾರಿಗೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಆಲ್ಮೋಸ್ಟ್ ಬೆಂಗಳೂರಿಗೆ ಒಂದುಗೊಂಡು ಇರೋದರಿಂದ ಚಿಕ್ಕಬಳ್ಳಾಪುರದಲ್ಲೂ ಬೆಂಗಳೂರಿಗೆ ಹೋಗಿ ಇನ್ವೆಸ್ಟ್ ಮಾಡಬೇಕು ಆ ಥರ ಕಾರ್ಯಕ್ರಮಗಳಿಗೆ ಅನ್ನೋ ಆಗಬಾರ್ದು ಆ ರೀತಿ ಅನ್ನೋ ರೀತಿಯಲ್ಲಿ ಇವತ್ತು ಪ್ರತಿಷ್ಠಿತ ಕಂಪನಿ ದುಬೈ ಕಂಪನಿಯ ಸುಮಾರು 7-8 ಕಂಪನಿಗಳು, ಬಿಲ್ಡರ್ಸು ಮತ್ತು ರಿಯಾಲಿಟಿ ಕಂಪ್ನಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ ಚಿಕ್ಕಬಳ್ಳಾಪುರಕ್ಕೆ. ನಮ್ಮ ಲೋರಾ ರೆಸಾರ್ಟಲ್ಲೇ ಆ ಒಂದು ಬಿಸ್ನೆಸ್ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಅಂತ ಕಾರ್ಯಕ್ರಮ ಇದೇ ತಿಂಗಳು 27ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಒಂದು ಕಾರ್ಯಕ್ರಮ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಕಾರ್ಯಕ್ರಮ ಇಟ್ಕೊಂಡಿದ್ರಿ. ಇದರಲ್ಲಿ ಮುಖ್ಯವಾಗಿ ಪರ್ವಾ ಗ್ರೂಪ್ ಆಫ್ ಕಂಪನೀಸ್ ಅಂತ ದುಬೈ ಬೇಸ್ಡ್ ಕಂಪನಿಯವರು ನಮ್ಮ ಲೋರಾ ಸಂಸ್ಥೆಯ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅಲ್ಲಿನ ದರಗಳು ಏನು, ಹೇಗೆ, ಟೆಕ್ನಿಕಲ್ ಡೀಟೇಲ್ಸ್ನ ನಮ್ಮ ಪಾರ್ಟ್ನರು ರವಿಶಂಕರ್ ಹೇಳ್ತಾರೆ.
ಇನ್ನು ಎಕ್ಸ್ಪೋ ಮುಖ್ಯಸ್ಥ ರವಿಶಂಕರ್ ಮಾತನಾಡಿ, ಬಂಡವಾಳ ಹೂಡಿಕೆದಾರರ ಅನುಕೂಲಕ್ಕಾಗಿ ಎಕ್ಸ್ಪೋ ಏರ್ಪಡಿಸಲಾಗಿದೆ.
ವಿಶ್ವದ ಹೆಚ್ಚು ಜನರು ದುಬೈನಲ್ಲಿ ಹೂಡಿಕೆ ಮಾಡುತ್ತಿದ್ದಾರೆ. ಮಹಾನಗರಗಳಿಗೆ ಮಾತ್ರ ಸೀಮಿತವಾಗಿದ್ದ ಈ ಎಕ್ಸ್ಪೋಗಳು ಇದೀಗ ಜಿಲ್ಲಾ ಮಟ್ಟದಲ್ಲಿಯೂ ಆಯೋಜಿಸಲಾಗುತ್ತಿದೆ. ಹೋಟೆಲ್ ಕೊಠಡಿ ಖರೀದಿಸಬಹುದು, ಪ್ರಾಥಮಿಕ ಬಂಡವಾಳ, ಬ್ಯಾಂಕ್ ಸಾಲ, ಹಣ ರವಾನೆ ಸೇರಿದಂತೆ ಇತರೆ ವಿಚಾರಗಳ ಬಗ್ಗೆ ಮಾಹಿತಿ ನೀಡಲಾಗುವುದು. ಕಾನೂನು ಸಲಹೆದಾರರು ಎಕ್ಸ್ಪೋದಲ್ಲಿ ಹಾಜರಿದ್ದು ಮಾಹಿತಿ ನೀಡಲಿದ್ದಾರೆ ಎಂದರು. ಭಾರತದಲ್ಲಿ ಹೂಡಿದ ಬಂಡವಾಳಕ್ಕೆ ಬರುವ ಲಾಭಕ್ಕಿಂತ ಹೆಚ್ಚು ಲಾಭ ದೊರೆಯಲಿದೆ. ನೇರ ವ್ಯವಹಾರ ನಡೆಯಲಿದೆ. ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದವಿಲ್ಲ. ಈ ಹಿಂದೆ ದುಬೈನಲ್ಲಿದ್ದ ಕೆಲ ಷರತ್ತುಗಳು ಇದೀಗ ಸಡಿಲ ಮಾಡಲಾಗಿದೆ. ಹೋಟೆಲ್ ಕೊಠಡಿ ಖರೀದಿಸಿದರೆ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ 10 ವರ್ಷ ವೀಸಾ ನೀಡಲಿದ್ದಾರೆ. ಹೀಗೆ ದುಬೈನಲ್ಲಿ ಬಂಡವಾಳ ಹೂಡಲು 10 ಹಲವು ಅನುಕೂಲಗಳಿವೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಎಕ್ಸ್ಪೋನಲ್ಲಿ ಮಾಹಿತಿ ನೀಡಲಾಗುವುದು ಎಂದರು.
ಇಲ್ಲಿಯ ಒಂದು ಬಂಡವಾಳ ಹೂಡಿಕೆ ಮಾಡುವಂಥ ವಿಶೇಷ ಜನತೆಯನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೀತಾ ಇದ್ದೀವಿ. ಇಲ್ಲೇನೆಂದರೆ ದುಬೈನಲ್ಲಿ ಇವತ್ತು ಬಿಸ್ನೆಸ್ ಇಡೀ ಪ್ರಪಂಚಕ್ಕೆ ಯಾವ್ದಾರ ಒಂದು ಬಿಸ್ನೆಸ್ ಸೆಂಟ್ರ್ ಇದೆ ಅಂದರೆ ಅದು ದುಬೈ ಆಗಿದೆ. ಯಾಕೆಂದರೆ ಇವತ್ತು ತಮಗೆಲ್ಲ ಗೊತ್ತಿದೆ, ಈ ಪ್ರಪಂಚದಾದ್ಯಂತ ಸಾಕಷ್ಟು ಯುದ್ಧಗಳು ನಡೀತಾ ಇದ್ದಾವೆ. ಯುಕ್ರೇನ್ ಯುದ್ಧ ಆಗಿರ್ಬೋದು, ಗಾಜಾದ ಇರ್ಬೋದಾಗಿರ್ಬೋದು. ಎಲ್ಲರ ಒಂದು ಏನು ಬಿಸ್ನೆಸ್ ಮೈಂಡ್ ಪೀಪಲ್ ಏನು ಮಾಡ್ತಿದ್ದಾರೆ, ದುಬೈನಲ್ಲಿ ಅವರ ಬಂಡವಾಳನ ಹೂಡಿಕೆ ಮಾಡ್ತಿದ್ದಾರೆ. ಪ್ರಪಂಚದಾದ್ಯಂತ ಎಲ್ಲರೂ ಎಲ್ಲ ದೇಶದವರು ಬಂದು ದುಬೈನಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ನಮ್ಮ ಭಾರತದವರು ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು, ಮುಂಬೈ ಈ ನಗರಗಳ ಜನತೆ ಅವರು ಹೋಗಿ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ನಮ್ಮ ಉದ್ದೇಶ ಇದನ್ನು ಒಂದು ಜಿಲ್ಲಾ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಪ್ರಥಮ ಬಾರಿಗೆ ನಮ್ಮ ಚಿಕ್ಕಬಳ್ಳಾಪುರ ನಮ್ಮ ಲೋರಾ ಸಂಸ್ಥೆಯ ಮೂಲಕ ಇದನ್ನು ಆಯೋಜನೆ ಮಾಡಿದ್ದೇವೆ. ಇಲ್ಲಿ ಎರಡು ಭಾಳ ಮುಖ್ಯವಾಗಿ ಬಿಸ್ನೆಸ್ ಪ್ರಾಪರ್ಟಿಗಳಿರ್ತವೆ. ಒಂದು ದುಬೈನಲ್ಲಿ ಕಟ್ತಿರುವಂಥ ಫ್ಲ್ಯಾಟ್ಗಳು, ಅಪಾರ್ಟ್ಮೆಂಟ್ ಫ್ಲ್ಯಾಟ್ಗಳು ಅಲ್ಲಿ ಮಾರಾಟಕ್ಕಿದ್ದಾವೆ. ಮತ್ತು ಹೋಟ್ಲು ಬಿಲ್ಡಿಂಗ್ಗಳು, ಹೋಟ್ಲಿನಲ್ಲಿ ನಮ್ಮದೇ ಆದಂಥ ಒಂದು ಹೋಟ್ಲು ರೂಮನ್ನ ನಾವು ಪರ್ಚೇಸ್ ಮಾಡ್ಬೋದಾಗಿದೆ. ಅಲ್ಲೇನೆಂದರೆ 1 BHK, 1.5 BHK, 2 BHK, 3 BHK ಈ ಥರ 4-5 ವೆರೈಟಿ ಫ್ಲ್ಯಾಟ್ಗಳನ್ನ, ಅಪಾರ್ಟ್ಮೆಂಟ್ಗಳನ್ನ ಕಟ್ತಾ ಇದ್ದಾರೆ. ಅದನ್ನು ಸೇಲ್ಗಿಟ್ಟಿದ್ದಾರೆ.
Towdanahalli Ramesh, CTV news, Chikkaballapur.